Hi ಫ್ರೆಂಡ್ಸ್, masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattuಗೆ ಸ್ವಾಗತ. ನಾನು ಪವಿತ್ರ. ಹೆಚ್ಚುತ್ತಾ ಇರುವಂತಹ ಜಾಗತಿಕ ಬಿಕ್ಕಟ್ಟಿನ ಮಧ್ಯೆ ಏಷ್ಯಾದ ನಿಜವಾದ ಸ್ನೇಹಿತ ಭಾರತದ ಜೊತೆಗಿನ Russia ಸಂಬಂಧ ಹೆಚ್ಚು ಪ್ರಗತಿ ಸಾಧಿಸಿದೆ ಅಂತ Russia ಪ್ರೆಸಿಡೆಂಟ್ ವ್ಲಾಡಿಮಿರ್ ಭಾರತವನ್ನ ಹಾಡಿ ಹೊಗಳಿದ್ದಾರೆ. ಭಾರತದ ಪ್ರಧಾನಿ Modi ಹಾಗೂ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ Putin ಹೊಸ ವರ್ಷದ ಶುಭಾಶಯ ಕೋರಿ ಪತ್ರ ಬರೆದಿದ್ದು, ಅದರಲ್ಲಿ ಭಾರತದೊಂದಿಗಿನ Russia ಸಂಬಂಧದ ಬಗ್ಗೆ ಗುಣಗಾನ ಮಾಡಿದ್ದಾರೆ. ಇಂಟರ್ನ್ಯಾಷನಲ್ ಇಕ್ಕಟ್ಟಿನ ಪರಿಸ್ಥಿತಿಯ ಮಧ್ಯೆಯೂ ಕಳೆದ ಅನೇಕ ವರ್ಷಗಳ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ನಿಂದಾಗಿ ಭಾರತ Russia ಕ್ರಿಯಾತ್ಮಕವಾಗಿ ಅಭಿವೃದ್ಧಿ ಹೊಂದಿದ್ದು ವಿಶೇಷ. ಈ ವರ್ಷ Russia ಮತ್ತು ಭಾರತದ ನಡುವೆ ಅನೇಕ ಮಹತ್ವದ ಒಪ್ಪಂದದ ಬೆಳವಣಿಗೆಗಳಾಗಿದೆ. ಅದರಂತೆ ಯೋಜನೆಗಳನ್ನು ಇಂಪ್ಲಿಮೆಂಟ್ ಮಾಡಿ ಉಭಯ ದೇಶಗಳ ಟ್ರೇಡ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಅಂತ Putin ಹೇಳಿದ್ದಾರೆ. ಭಾರತ Russia ನಡುವೆ ಭದ್ರತೆ, ಪ್ರಾದೇಶಿಕ ಮತ್ತು ಜಾಗತಿಕ ಸಹಕಾರ ಸೇರಿದಂತೆ ಅನೇಕ ದ್ವಿಪಕ್ಷೀಯ ಒಪ್ಪಂದಗಳಾಗಿದೆ. ಅದನ್ನು ನಾವು ಮುಂದುವರಿಸ್ತೇವೆ ಅಂತ Putin ಘಂಟಾಘೋಷವಾಗಿ ಹೇಳ್ಕೊಂಡಿದ್ದಾರೆ. ಹಾಗೇನೆ ಯುಕ್ರೇನ್ ಜೊತೆಗಿನ ಯುದ್ಧದ ಕುರಿತು ನಾನ್ ಆಗಾಗ Modi ಗೆ ಹೇಳ್ತಿರ್ತೇನೆ, ಶಾಂತಿ ಸಹಕಾರದಿಂದ ಯುದ್ಧ ನಿಲ್ಲಿಸೋಕೆ ಎಲ್ಲ ಬೆಂಬಲ ನೀಡೋದ್ರ ಬಗ್ಗೆ Modi ಯವರು ಹೇಳಿದ್ದಾರೆ ಅಂತ Putin ಹೇಳಿದ್ದಾರೆ. ನಿನ್ನೆ ತಾನೇ ಹೊಸ ರಕ್ಷಣಾ ಸಚಿವರನ್ನ ಅಪಾಯಿಂಟ್ ಮಾಡಿದಂತ China ಈಗ ದಿಢೀರಂತ 9 ಹಿರಿಯ ಸೇನಾಧಿಕಾರಿಗಳನ್ನ ಸಂಸತ್ನಿಂದ ಹೊರಹಾಕಿದೆ. ಇದರಲ್ಲಿ 5 ಜನ ಚೀನಾದ ಕ್ಷಿಪಣಿ ವಿಭಾಗ ಹ್ಯಾಂಡಲ್ ಮಾಡೋ ಹಾಗೂ ಅಣ್ವಸ್ತ್ರ ದಳದ ಪ್ರಮುಖ ಭಾಗವಾದಂಥ PLA rocket ಫೋರ್ಸ್ಗೆ ಸೇರಿದಂತ ಟಾಪ್ ಕಮಾಂಡರ್ಗಳಿದ್ದಾರೆ. ಆದರೆ China ಎಂದಿನಂತೆ ಈ ಹಿರಿಯ ಅಧಿಕಾರಿಗಳನ್ನ ಯಾಕೆ ಹೊರಹಾಕಲಾಯಿತು, ಇವ್ರು ಏನ್ ಮಾಡಿದ್ರು ಅನ್ನೋ ಬಗ್ಗೆ ಆ ಮಾಹಿತಿಯನ್ನ ಬಾಯ್ಬಿಟ್ಟಿಲ್ಲ. ಅಂದ್ಹಾಗೆ ಚೀನಾದ 9,000 ಸದಸ್ಯರ ಸಂಸತ್ನಲ್ಲಿ ಅಲ್ಲಿನ ಸೇನೆ PLAನ 268 ಅಧಿಕಾರಿಗಳು ಕೂಡ ಇದ್ದಾರೆ. ಇನ್ಫ್ಯಾಕ್ಟ್ China ಸಂಸತ್ತು ಜನರಿಗಿಂತ ಹೆಚ್ಚು ಅಲ್ಲಿನ ಸೈನಿಕರನ್ನ ರೆಪ್ರೆಸೆಂಟ್ ಮಾಡುತ್ತೆ. ಆದರೆ ಇತ್ತೀಚೆಗೆ ಸೇನೆಯ ಭಾಗವಾದ ರಾಕೆಟ್ ಫೋರ್ಸ್ನಲ್ಲಿ ಭಾರೀ ಭ್ರಷ್ಟಾಚಾರ ನಡೆದಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಹೀಗಾಗಿ ಆಂತರಿಕವಾಗಿ China ಸೇನೆ ದೊಡ್ಡ ಭ್ರಷ್ಟಾಚಾರ ನಿಗ್ರಹ ಅಭಿಯಾನವನ್ನ ನಡೆಸ್ತಾ ಇದೆ. ಹಲವಾರು ಸೇನಾಧಿಕಾರಿಗಳನ್ನ ಕಿತ್ತೆಸಿತಾ ಬಂದಿದೆ. ಇದೇ ವಿಚಾರವಾಗಿ ಚೀನಾದ ಮಾಜಿ ರಕ್ಷಣಾ ಸಚಿವ ಜನರಲ್ ಲಿ ಶಾಂಗ್ ಫು ಸಡನ್ ಆಗಿ ಕಾಣೆಯಾಗಿದ್ರು. ಇದುವರೆಗೂ ಅವರೆಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋ ಬಗ್ಗೆ ಮಾಹಿತಿ ಇಲ್ಲ. ಅದರ ಬೆನ್ನಲ್ಲೇ ಜಿನ್ಪಿಂಗ್ ಸರ್ಕಾರ ಈಗ ಮತ್ತೆ 9 ಅಧಿಕಾರಿಗಳನ್ನ ತೆಗೆದುಹಾಕಿದೆ. Russia ಯುಕ್ರೇನ್ ಯುದ್ಧಕ್ಕೆ ಪೈಪೋಟಿಗೆ ಬಿದ್ದಂತೆ ಸುದೀರ್ಘವಾಗಿ ಸಾಗ್ತಾ ಇರುವಂತಹ Israel ಹಮಾಸ್ ಯುದ್ಧ ಕೊನೆಗೊಳ್ಳೋ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ಇದೀಗ ಯುದ್ಧ ಇನ್ನೂ ಹಲವಾರು ತಿಂಗಳು ಸಾಗಬಹುದು. ಹೀಗಾಗಿ ನಾವು Gaza ಈಜಿಪ್ಟ್ ಗಡಿಯನ್ನ ಕಂಟ್ರೋಲ್ಗೆ ತಗೋಬೇಕು ಅಂತ Israel ಅಧ್ಯಕ್ಷ ಬೆಂಜಮಿನ್ ನೆತನ್ಯಾಹು ಹೇಳಿದ್ದಾರೆ. ಫಿಲಾಡೆಲ್ಫಿ ಕಾರಿಡಾರ್ ಅಥವಾ ದಕ್ಷಿಣ Gaza ಪಾಯಿಂಟ್ ಅನ್ನ ನಮ್ಮ ಕಂಟ್ರೋಲ್ಗೆ ತಗೋಬೇಕು, ಅದನ್ನ ಬಂದ್ ಮಾಡಬೇಕು, ಇಲ್ಲ ಅಂತಂದ್ರೆ Gaza ನಿಶಸ್ತ್ರೀಕರಣ ಸಾಧ್ಯ ಆಗಲ್ಲ ಅಂತ ಹೇಳಿದ್ದಾರೆ. ಇನ್ನು ಆತ Israel ಸೇನೆ IDF centre ಮತ್ತು ದಕ್ಷಿಣ Gaza ಪಟ್ಟಿಯಲ್ಲಿ ತನ್ನ ದಾಳಿಯನ್ನ ಇನ್ನಷ್ಟು ಚುರುಕು ಮಾಡಿದೆ. ಇದರ ಪರಿಣಾಮ ಇದೀಗ 187 ಮಂದಿ ಪ್ಯಾಲೆಸ್ತೀನಿಯರು ಕೇವಲ 24 ಗಂಟೆಗಳಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಈ ಮೂಲಕ ಇಲ್ಲಿಯವರೆಗೆ Gaza ಯುದ್ಧದಲ್ಲಿ ಹತ್ತತ್ರ ಸುಮಾರು 21,507 ಮಂದಿ ಪ್ಯಾಲೆಸ್ತೀನಿಯರು ಬಲಿಯಾಗಿದ್ದಾರೆ ಅಂತ Gaza ಅಧಿಕಾರಿಗಳು ಹೇಳಿದ್ದಾರೆ. ಜೊತೆಗೆ ಸಾವಿರಾರು ಪ್ಯಾಲೆಸ್ತೀನಿಯರು ಆಶ್ರಯ ಬಯಸಿ ಸೇಫ್ ಜಾಗವನ್ನ ಹುಡುಕ್ತಿರೋದು ಕೂಡ ವರದಿಯಾಗಿದೆ. Gaza ದ ದಕ್ಷಿಣ ಭಾಗದ ಮೇಲೆ Israel ಯುದ್ಧ ವಿಮಾನಗಳು ಟಾರ್ಗೆಟ್ ಮಾಡ್ತಿರೋದ್ರಿಂದ ಅದೆಷ್ಟೋ ಮನೆಗಳು ನೆಲಸಮವಾಗಿ ಸಾವು ನೋವುಗಳು ಉಂಟಾಗಿದೆ. ಈಗಾಗಲೇ ಯುದ್ಧದಿಂದ 85% Gaza ಜನರು ತಮ್ಮ ಮನೆಯನ್ನ ತೊರೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಅತ್ತ ದಕ್ಷಿಣ ಕೆಂಪು ಸಮುದ್ರದಲ್ಲಿ ಹೌತಿಗಳ ಆರ್ಭಟ ಮುಂದುವರೆದಿದ್ದು, ಅಮೆರಿಕ ಮತ್ತೆರಡು ಮಿಸೈಲ್ಗಳನ್ನ ಹೊಡೆದುರುಳಿಸಿದೆ. ಈ ಕ್ಷಿಪಣಿಗಳು ಯೆಮೆನ್ನ ಹೌತಿ ನಿಯಂತ್ರಣದ ಜಾಗದಿಂದ ಉಡಾವಣೆಯಾಗಿ ಕಂಟೈನರ್ ಹಡಗೊಂದರತ್ತ ಮುಖ ಮಾಡಿದ್ವು ಅಂತ ಅಮೆರಿಕದ ಸೆಂಟ್ರಲ್ ಕಮಾಂಡ್ ಹೇಳಿದೆ. ಅಸ್ಸಾಂನ ಸಶಸ್ತ್ರ ಪ್ರತ್ಯೇಕತಾವಾದಿ ಸಂಘಟನೆಯಾದ United Liberation Front of Assam ULFA ಶಾಂತಿ ಒಪ್ಪಂದಕ್ಕೆ ಇದೀಗ Singapore ಮೆಚ್ಚುಗೆ ವ್ಯಕ್ತಪಡಿಸಿದೆ. ಡಿಸೆಂಬರ್ 29ರಂದು ULFA ಸಂಘಟನೆ ಹಿಂಸಾಚಾರಗಳನ್ನು ಬಿಟ್ಟು ಭಾರತ ಮತ್ತು ಅಸ್ಸಾಂ ಸರ್ಕಾರದೊಂದಿಗೆ ಶಾಂತಿ ಒಪ್ಪಂದಕ್ಕೆ ಸೈನ್ ಮಾಡಿತ್ತು. ಈ ಬಗ್ಗೆ ಎಕ್ಸ್ನಲ್ಲಿ ಬರೆದುಕೊಂಡ Singapore ದ high commissioner Simon Wong, ULFA Bharat ಸರ್ಕಾರ ಮತ್ತು ಅಸ್ಸಾಂ ಸರ್ಕಾರದ ಮಧ್ಯೆ ನಡೆದಂತಹ ಶಾಂತಿ ಒಪ್ಪಂದ ನೋಡಿ ಬಹಳ ಖುಷಿಯಾಯಿತು. ಇದರಿಂದ Singapore ದಂತಹ ವಿದೇಶಿ ಇನ್ವೆಸ್ಟರ್ಸ್ಗಳಿಗೆ ಅಸ್ಸಾಂನಲ್ಲಿ ಹೂಡಿಕೆ ಮಾಡೋಕೆ ಒಂದೊಳ್ಳೆ ಬೂಸ್ಟ್ ಸಿಕ್ಕಂತಾಯ್ತು ಅಂತ ಹೇಳಿದ್ದಾರೆ. Russia ದಾಳಿಗೆ ಪ್ರತೀಕಾರವಾಗಿ ಯುಕ್ರೇನ್ ಕೂಡ ಸಮರ್ಥ ಉತ್ತರ ನೀಡೋದಕ್ಕೆ ಮುಂದಾಗಿದ್ದು, ತನ್ನ ಗಡಿಯಲ್ಲಿರುವಂತಹ Russia ದ ಬೆಲ್ಗೋರೋಡ್ ನಗರದ ಮೇಲೆ ದಾಳಿ ಮಾಡಿದೆ. ಇದರಿಂದಾಗಿ 2 ಮಕ್ಕಳು ಸೇರಿದಂತೆ 20 ಮಂದಿ ರಷ್ಯನ್ ನಾಗರಿಕರು ಮೃತಪಟ್ಟಿದ್ದಾರೆ. 122 ಮಿಸೈಲ್ ಮತ್ತು 36 ಡ್ರೋನ್ಗಳ Russia ದಾಳಿಯ ಬಳಿಕ ಯುಕ್ರೇನ್ ಗಡಿಯಲ್ಲಿ ಪ್ರತಿಯಾಗಿ ಅಟ್ಯಾಕ್ ಮಾಡಿದ್ರಿಂದ ಈ ದಾಳಿಯಲ್ಲಿ 111 ಜನ ಗಾಯಗೊಂಡಿದ್ದಾರೆ. ಹಾಗೂ ದಾಳಿಯ ಪರಿಣಾಮ Russia ದ ಬೆಲ್ಗೋರೋಡ್ ಪ್ರದೇಶ ಹಾಗೂ ವ್ಯಾಚೆಸ್ಲಾವ್ ನಗರದಲ್ಲಿ ಅನೇಕ ಜನ ಮನೆಗಳನ್ನ ಕಳ್ಕೊಂಡಿದ್ದಾರೆ ಅಂತ ವರದಿಯಾಗಿದೆ. ಇನ್ನು ಇದಕ್ಕೆ ರಿಯಾಕ್ಟ್ ಮಾಡಿರುವಂತಹ Russia, ಯುಕ್ರೇನ್ನ 13 ರಾಕೆಟ್ಗಳು ಮತ್ತು 32 ಡ್ರೋನ್ಗಳನ್ನ ಹೊಡೆದುರುಳಿಸಲಾಗಿದೆ, ಆದರೆ ನಾವು ಮಾತ್ರ ಶಿಕ್ಷೆ ನೀಡದೆ ಹೋಗಲ್ಲ ಅಂತ ಭರಿಸಿದೆ. ಕಳೆದ ಕೆಲವು ವರ್ಷಗಳಿಂದ ನಿರಂತರ ಸಮಸ್ಯೆಗಳನ್ನ ಎದುರಿಸ್ತಾ ಇರುವಂತಹ ಪಾಕ್ ಮಾಜಿ ಪ್ರಧಾನಿ Imran Khan ಗೆ ಈಗ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಪಾಕ್ನಲ್ಲಿ 2024ರಂದು ನಡೆಯಲಿರುವಂತಹ ಸಂಸತ್ ಚುನಾವಣೆಗೆ Imran Khan ಸಲ್ಲಿಸಿದಂತಹ ನಾಮಿನೇಷನ್ ಇದೀಗ ರಿಜೆಕ್ಟ್ ಆಗಿದೆ. ಮುಂಬರುವ ಫೆಬ್ರವರಿಯಲ್ಲಿ ನಡೆಯಲಿರುವಂತಹ ಪಾಕ್ ಚುನಾವಣೆಯಲ್ಲಿ Imran Khan ಕಂಟೆಸ್ಟ್ ಮಾಡದಂತೆ ಪಾಕ್ ಚುನಾವಣಾ ಆಯೋಗ ತಡೆ ಹಿಡಿದಿದೆ. ಹೀಗಂತ ಅಲ್ಲಿನ ಅಧಿಕಾರಿಗಳು ಮತ್ತು Imran Khan ಅವರ ಪಾರ್ಟಿಯ ಮೀಡಿಯಾ ತಂಡ ತಿಳಿಸಿದೆ.
ಈ ಬಗ್ಗೆ ಕಾರಣ ಕೊಟ್ಟಂತಹ ಚುನಾವಣಾ ಆಯೋಗ ಅವರು ಕಂಟೆಸ್ಟ್ ಮಾಡಲಿರೋ ಕ್ಷೇತ್ರದ ರಿಜಿಸ್ಟರ್ಡ್ ವೋಟರ್ ಆಗದೆ ಇರೋದ್ರಿಂದ ಅವರ ನಾಮಿನೇಷನ್ ರಿಜೆಕ್ಟ್ ಮಾಡಲಾಗಿದೆ. ಜೊತೆಗೆ ಅವರು 3 ವರ್ಷಗಳ ಜೈಲು ಶಿಕ್ಷೆ ಅನುಭವಿಸುತ್ತಿದ್ದು ಇತರೆ ಬೇರೆ ಆರೋಪಗಳನ್ನು ಕೂಡ ಎದುರಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅಫ್ಘಾನ್ನ ಆಡಳಿತ ವಹಿಸಿಕೊಂಡು ಮಧ್ಯಯುಗೀನ ಕಾಲದ ರೋಗಗ್ರಸ್ತ ನಿಯಮಗಳನ್ನ ಹೇರ್ತಾ ಇರೋ ತಾಲಿಬಾನ್ ಅಫ್ಘಾನ್ನಲ್ಲಿ ಹೆಣ್ಮಕ್ಳು ಮೆಡಿಕಲ್ ಓದೋದನ್ನ ಬ್ಯಾನ್ ಮಾಡಿದೆ. ಆದರೆ ಈಗ ಅಲ್ಲಿನ ಕೆಲ ದಿಟ್ಟ ಯುವತಿಯರು ರಹಸ್ಯವಾಗಿ ಟೆಂಟ್ಗಳಲ್ಲಿ ಓದ್ತಾ ಇದ್ದಾರೆ ಅಂತ ವರದಿಯಾಗಿದೆ. ತಾಲಿಬಾನಿಗಳ ಕಣ್ತಪ್ಪಿಸಿ ಆನ್ಲೈನ್ ವಿಡಿಯೋಗಳನ್ನ ನೋಡಿಕೊಂಡು ಚಿಕ್ಕ ಎಮರ್ಜೆನ್ಸಿ ಟೆಂಟ್ಗಳನ್ನ ಮಾಡಿಕೊಂಡು ಮೆಡಿಸಿನ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದಾಗೆ ತಾಲಿಬಾನಿಗಳು ನಿಷೇಧ ಹೇರಿದಾಗ ಸುಮಾರು 3000 ಅಫ್ಘಾನ್ ಮಹಿಳೆಯರು ಮೆಡಿಕಲ್ ಕಾಲೇಜ್ನಿಂದ ಗ್ರಾಜ್ಯುಯೇಟ್ ಆಗಿದ್ರು. ಆದರೆ ದುಷ್ಟ ಸರ್ಕಾರ ಮೆಡಿಸಿನ್ ಪ್ರಾಕ್ಟೀಸ್ ಮಾಡೋಕೆ ಅಗತ್ಯವಾದಂತಹ ಬೋರ್ಡ್ ಎಕ್ಸಾಮ್ ತಗೊಳ್ಳೋಕೆ ಬಿಟ್ಟಿರಲಿಲ್ಲ. ಈಗ ಇವರೆಲ್ಲ ತಮಗೆ ತೋಚಿದ ಹಾಗೆ ತಮ್ಮ ಪ್ಯಾಷನ್ ಅನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇನ್ನು ಈಗಾಗಲೇ ಅಫ್ಘಾನ್ ಮಹಿಳಾ ವೈದ್ಯರು ಇಲ್ಲದೇನೆ ತೀವ್ರ ಸಂಕಷ್ಟ ಎದುರಿಸ್ತಾ ಇದೆ. ಮಹಿಳೆಯರು ಮತ್ತು ಮಕ್ಕಳನ್ನ ಟ್ರೀಟ್ ಮಾಡೋಕೆ ಡಾಕ್ಟರ್ಗಳಿಲ್ಲ. WHOನ ವರದಿ ಪ್ರಕಾರ ಪ್ರೆಗ್ನೆನ್ಸಿ ಮತ್ತು ಡೆಲಿವರಿ ಟೈಮ್ನಲ್ಲಿ ಪ್ರತಿದಿನ 24 ಮಹಿಳೆಯರು ಸಾವನ್ನಪ್ತಾ ಇದ್ದಾರೆ. ಅಂಥದ್ರಲ್ಲಿ ತಾಲಿಬಾನ್ ತನ್ನ ಒಡಲಿಗೆ ತಾನೇ ಬೆಂಕಿ ಹಾಕೊಳ್ತಾ ಇದೆ. ಭಾರತೀಯ ಮೂಲದ ಶ್ರೀಮಂತ ಕುಟುಂಬದ ಮೂವರು ನಿಗೂಢವಾಗಿ ಸಾವನ್ನಪ್ಪಿರೋ ಘಟನೆ ಅಮೆರಿಕಾದಲ್ಲಿ ನಡೆದಿದೆ. ಇಲ್ಲಿನ ಮ್ಯಾಸಚ್ಯೂಸೆಟ್ಸ್ ರಾಜಧಾನಿ ಬೋಸ್ಟನ್ ಸಮೀಪ 57 ವರ್ಷದ ರಾಕೇಶ್ ಕಮಲ್, ಅವರ ಪತ್ನಿ 54 ವರ್ಷದ ಟೀನಾ ಹಾಗೂ 18ರ ಹರೆಯದ ಅವರ ಮಗಳಾದ ಅರಿಯಾನಾ ತಮ್ಮ 42 ಕೋಟಿ ವೆಚ್ಚದ ಫ್ಲಾಟ್ ಒಂದರಲ್ಲಿ ಶವವಾಗಿ ಪತ್ತೆಯಾಗಿದ್ದಾರೆ. ಫ್ಲಾಟ್ನಲ್ಲಿ ಬಿದ್ದಿದ್ದ ಮೂವರಲ್ಲಿ ರಾಕೇಶ್ ಅವರ ದೇಹದ ಸಮೀಪ ಗನ್ ಬಿದ್ದಿತ್ತು ಅಂತ ಅಲ್ಲಿನ ಜಿಲ್ಲಾಧಿಕಾರಿ ಹೇಳಿದ್ದಾರೆ. ಆದರೆ ಮೂವರನ್ನ ಯಾರು ಶೂಟ್ ಮಾಡಿದ್ದಾರೆ ಅಥವಾ ಇದು ಆತ್ಮಹತ್ಯೆನಾ ಅನ್ನೋ ಬಗ್ಗೆ ಇನ್ನು ತನಿಖೆ ನಡಿಬೇಕು, ಸ್ಪಷ್ಟತೆ ಕೂಡ ಸಿಗಬೇಕು ಅಂತ ಹೇಳಲಾಗ್ತಾ ಇದೆ. ಅಂದಾಗೆ ರಿಚ್ ಫ್ಯಾಮಿಲಿ ಅಂತ ಹೇಳಲಾಗಿರುವಂತಹ ಇವರು ಕಳೆದ ಕೆಲ ವರ್ಷಗಳಿಂದ ಆರ್ಥಿಕ ಸಂಕಷ್ಟ ಎದುರಿಸ್ತಾ ಇದ್ರು. ಈ ಹಿಂದೆ ಎಡುನೋವಾ ಅನ್ನೋ ಶಿಕ್ಷಣ ಸಂಸ್ಥೆಯೊಂದನ್ನ ನಡೆಸ್ತಾ ಇದ್ರು ಅಂತ ಗೊತ್ತಾಗಿದೆ. ಯುರೋಪಿಯನ್ ಒಕ್ಕೂಟದಿಂದ ಹೊರನಡೆದು 3 ವರ್ಷ ತುಂಬುತ್ತಿರೋ ನಡುವೆಯೇ ಬ್ರಿಟನ್ ಜನ ಈಗ ಬ್ರೆಕ್ಸಿಟ್ನಿಂದ ಏನೂ ಉಪಯೋಗವಾಗಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಒಪಿನಿಯಂ ಅನ್ನೋ ಸಂಸ್ಥೆಯೊಂದು ನಡೆಸಿದ ಸರ್ವೆ ಪ್ರಕಾರ ಸುಮಾರು 47% ಜನ ಬ್ರಿಟಿಷಿಗರು ಯುರೋಪಿಯನ್ ಒಕ್ಕೂಟದಿಂದ ಹೊರಬಂದ ಮೇಲೆ ಬ್ರಿಟನ್ ಆರ್ಥಿಕತೆ ಬಿಗಡಾಯಿಸ್ಬಿಟ್ಟಿದೆ, ಎಲ್ಲದರ ಬೆಲೆ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಅಭಿಪ್ರಾಯ ಪಡ್ತಿದ್ದಾರೆ. ಕೇವಲ 22% ಬ್ರಿಟಿಷ್ ವೋಟರ್ಸ್ ಮಾತ್ರ ಯುರೋಪಿಯನ್ ಒಕ್ಕೂಟದಿಂದ ಹೊರಬಂದ ಮೇಲೆ ತುಂಬಾ ಒಳ್ಳೇದಾಗಿದೆ ಅಂತ ಹೇಳಿದ್ದಾರೆ. ಅಂದಾಗೆ 2016ರಲ್ಲಿ ಬ್ರಿಟನ್ ಬ್ರೆಕ್ಸಿಟ್ ಜನಾಭಿಪ್ರಾಯ ಸಂಗ್ರಹಿಸಿತ್ತು. ಆಗ ಇದೇ ಜನ ಬ್ರಿಟನ್ ಯುರೋಪ್ ಒಕ್ಕೂಟದಿಂದ ಹೊರಬರಬೇಕು ಅಂತ ಹೇಳಿದ್ರು. ಹೀಗಾಗಿ 2020ಕ್ಕೆ ಯುರೋಪಿಯನ್ ಒಕ್ಕೂಟದಿಂದ ಬ್ರಿಟನ್ ಹೊರಬಂದಿತ್ತು. ಈಗ ಅದೇ ಜನ ಉಲ್ಟಾ ಹೊಡೆದಿದ್ದಾರೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ, ಇದಾಗಿತ್ತು ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ನಮಸ್ತೆ.